ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಅತ್ತೆ ಸೊಸೆ ಅಡುಗೆ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮ ಕಿಚನ್ನಲ್ಲಿ ಆಲೂಗಡ್ಡೆಯಿಂದ ಸಂಡಿಗೆಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಇವಾಗ. ಅದಕ್ಕಿಂತ ಮೊದಲು ಈ ಚಾನಲನ್ನು ಯಾರು ನೋಡುತ್ತಿರುವಿರೋ ದಯಮಾಡಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತರಹ ಸಂಡಿಗೆಯನ್ನು ಮಾಡಲಿಕ್ಕೆ ಕೇವಲ ಇಪ್ಪತ್ತು ನಿಮಿಷ ಸಾಕು, ಹಾಗೂ ಕೇವಲ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಕೂಡ ಸಾಕಾಗುತ್ತೆ. ಸಂಡಿಗೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಎಲ್ರಿಗೂ ಇಷ್ಟ. ಕೆಲವೊಬ್ಬರಿಗೆ ಸಂಡಿಗೆ ಇಷ್ಟ ಇದ್ರೂ ಅವ್ರಿಗೇನಾಗುತ್ತೆ, ಮಾಡ್ಕೊಂಡು ತಿನ್ನಲಿಕ್ಕೆ ಅವ್ರಿಗೆ ಟೈಮ್ ಇರಲ್ಲ. ಅಂಥವ್ರಿಗೆ ಈ ರೆಸಿಪಿ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ರೆಸಿಪಿ ತುಂಬಾ ಕಡಿಮೆ ಟೈಮ್ ತಗೊಳುತ್ತೆ. ಬನ್ನಿ ಹಾಗಾದರೆ ಅದನ್ನು ನೋಡೋಣ ಇವಾಗ. ಈ ಸಂಡಿಗೆಯನ್ನು ಮಾಡಲಿಕ್ಕೆ ಮೊದಲು ನಾನು ಎರಡು ದೊಡ್ಡದಾದ ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ. ಮಾರ್ಕೆಟ್ನಲ್ಲಿ ಚಿಪ್ಸ್ ಮಾಡೋಕ್ಕೆ ಅಂತಲೇ ಈ ಥರ ಸಪ್ರೇಟಾಗಿ ಆಲೂಗಡ್ಡೆ ಸಿಗುತ್ತೆ. ಅದನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ನಾವು ಮಾಡ್ತಾಯಿರೋ ಸಂಡಿಗೆ ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಮೊದಲು ತೊಳ್ಕೊಂಡಿದ್ದೆ. ಇವಾಗ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗಿತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಾಯಿದ್ದೀರೋ ಅದನ್ನು ನೋಡಿಕೊಂಡು ಆಲೂಗಡ್ಡೆನ ಕಡಿಮೆ ಅಥವಾ ಜಾಸ್ತಿ ತೊಗೋಬೋದು. ನಾನು ಇಲ್ಲಿ ಎರಡೇ ಆಲೂಗಡ್ಡೆಯಿಂದ ಈ ಸಂಡಿಗೆಯನ್ನು ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ, ಈ ಥರ ಸ್ವಲ್ಪನೂ ಸಿಪ್ಪೆ ಬಿಡದ ಹಾಗೆ ಸುಲಿಬೇಕು. ಇದೇ ರೀತಿ ಉಳಿದಿರೋ ಆಲೂಗಡ್ಡೆ ಎಲ್ಲವನ್ನ ನಾವು ಎಷ್ಟು ಪ್ರಮಾಣದಲ್ಲಿ ನಾವು ತೊಗೊಂಡಿರ್ತೀವಲ್ಲ ಆಲೂಗಡ್ಡೆ, ಅದಷ್ಟು ನಾವು ಐತಲ್ಲ ಈ ಒಂದು ಇದೇ ರೀತಿಯಾಗಿ ಎಲ್ಲ ಆಲೂಗಡ್ಡೆ ಸಿಪ್ಪೆನ ತೆಗಿಬೇಕಾಗತ್ತೆ. ಈ ರೀತಿ ನಾನು ಎರಡು ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದ ನಂತರ ನಾನೇನು ಮಾಡ್ತೀನಿ ಅಂತಂದರೆ ಇದನ್ನು ಇನ್ನೊಂದು ಸರಿ ತೊಳ್ಕೊಬೇಕು. ನೋಡಿ, ಇವಾಗ ನಾನು ಆಲೂಗಡ್ಡೆನ ಇನ್ನೊಂದು ಸರಿ ತೊಳ್ಕೊಂಬಂದಿದ್ದೀನಿ. ಇವಾಗ ಏನಂದರೆ ಈ ಈ ಎರಡು ಆಲೂಗಡ್ಡೆನ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೋತೀನಿ. ಅದಕ್ಕೆ ಮೊದಲು ನಾನು ಏನು ಮಾಡ್ತೀನಿ ಅಂತಂದರೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರನ್ನು ತಗೋ ತೆಗೆದಿಟ್ಕೊಂಡಿರಬೇಕು. ಯಾಕಂದರೆ ಆಲೂಗಡ್ಡೆಯನ್ನು ಕಟ್ ಮಾಡಿದ ತಕ್ಷಣ ನಾವು ನೀರಿನಲ್ಲಿ ಹಾಕಬೇಕಾಗತ್ತೆ. ಯಾಕಂದರೆ ಆಲೂಗಡ್ಡೆ ಕಪ್ಪಗೆ ಆಗೋಲ್ಲ. ನೀವು ಜಾಸ್ತಿ ಪ್ರಮಾಣದಲ್ಲಿ ಸಂಡಿಗೆಯನ್ನು ಮಾಡ್ತಾಯಿದ್ದರೆ ಅವನ್ನು ಕೂಡ ನೀವು ಇದೇ ರೀತಿ ಹೆಚ್ಚಿದ ನಂತರ ಇದೇ ರೀತಿ ಉಳಿದ ಎಲ್ಲ ಆಲೂಗಡ್ಡೆನೂ ನೀವು ಕಟ್ ಮಾಡಿದ ನಂತರ ಏನು ಮಾಡಬೇಕಾಗತ್ತೆ, ನೀರಿನಲ್ಲಿ ಹಾಕಿಡ್ರಿ. ಅಂದರೆ ಇವು ಆಲೂಗಡ್ಡೆ ಯಾವ ಕೂಡ ಕಪ್ಪಿಗೆ ಆಗೋದಿಲ್ಲ. ಈ ಥರ ನೀವು ಎಲ್ಲ ಆಲೂಗಡ್ಡೆಯನ್ನು ಕಟ್ ಮಾಡಿದ ನಂತರ ನೀವು ನೀರಿಗೆ ಹಾಕಿ ತೊಳಿಬೇಕಾಗತ್ತೆ. ನೋಡಿ, ಇವಾಗ ನೀವು ನೋಡ್ಬೋದು ಇದರಲ್ಲಿರೋ ನೀರು ಅಷ್ಟು ಕ್ಲಿಯರ್ ಆಗಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಈ ಹೆಚ್ಚಿರುವಂತಹ ಆಲೂಗಡ್ಡೆನ ಒಂದು ನಾಲ್ಕೈದು ಸರಿ ಕ್ಲಿಯರಾಗಿ ತೊಳ್ಕೊಬೇಕಾಗತ್ತೆ.
ನಾಲ್ಕೈದು ಸರಿ ತೊಳೆದ ನಂತರ ನೋಡಿ ಇವಾಗ ನಾನು ಅದರಲ್ಲಿ ನೀರು ಹಾಕ್ತಾಯಿದ್ದೀನಿ. ಇದು ನೀರು ಹಾಕಿದ ತಕ್ಷಣ ನಮಗೆ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ಬೇಕಾಗತ್ತೆ. ನೋಡಿ ಇವಾಗ ಮೊದಲು ನೀರು ಯಾವ ಥರ ಇದ್ವು ಅಂತ ಇವಾಗ ನೋಡಿ ಫುಲ್ಲು ಟ್ರಾನ್ಸ್ಪರೆಂಟ್ ಆಗಿದ್ದಾವೆ. ನಾವು ಈ ರೀತಿ ಬರೋ ಥರ ನಾವು ನೀಟಾಗಿ ಕ್ಲೀನಾಗಿ ಆಲೂಗಡ್ಡೆಯನ್ನು ತೊಳ್ಕೊಬೇಕಾಗತ್ತೆ. ನಂತರ ನಾವು ಆಲೂಗಡ್ಡೆಯನ್ನು ತೆಗೆದುಬಿಟ್ಟು ಒಂದು ಜಾರ್ಗೆ ಹಾಕಿ ನಾವು ಮಿಕ್ಸಿ ಮಾಡಬೇಕಾಗುತ್ತೆ. ಮಿಕ್ಸಿ ಮಾಡೋ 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 ಟೈಮಲ್ಲಿ ನಾವೇನಂದರೆ ನೀರನ್ನು ಮಿಕ್ಸ್ ಮಾಡಬಾರ್ದು, ಹಾಗೆ ಆಲೂಗಡ್ಡೆಯನ್ನು ಮಾತ್ರ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇವಾಗ ಈ ಆಲೂಗಡ್ಡೆಯನ್ನು ಫೈನ್ ಪೇಸ್ಟಾಗಿ ರುಬ್ಕೊಳ್ತಾ ಇದ್ದೀನಿ. ಫುಲ್ಲು ಕ್ಲಿಯರ್ ಆಗಿರಬೇಕಿದು, ಯಾವುದೇ ರೀತಿಯ ಆಲೂಗಡ್ಡೆ ಹಳಕಳಕು ಉಳಿದಿರಬಾರ್ದು. ಆ ಥರ ಏನಾದರೂ ಉಳಿದಿದ್ರೆ ನೀವು ಅದನ್ನು ಸೋಸ್ಕೊಂಡ್ಬಿಟ್ಟು ತಕ್ ತೆಕ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಫೈನ್ ಪೇಸ್ಟ್ ಆಗಿದೆ. ಇದನ್ನು ನಾನು ಗ್ರೈಂಡ್ರಿಂದ ಜಾರಿಂದ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಅಳತೆ ಮಾಡಿಕೊಂಡು ತೋರಿಸ್ತೀನಿ. ಇದನ್ನು ಏನಂದರೆ ಈ ಒಂದು ಬಟ್ಲು ಆಲೂಗಡ್ಡೆ ಪೇಸ್ಟ್ ಇದೆಯಲ್ಲ, ಇದನ್ನು ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಒಂದು ಆಲೂಗಡ್ಡೆ ಅದು ಪೇಸ್ಟ್ ಇದೆಯಲ್ಲ ಒಂದು ಬಟ್ಲು, ಅದ್ರ ಎರಡರಷ್ಟು ನೀರನ್ನು ನಾನು ಆ ಪೇಸ್ಟ್ಗೆ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಇದು ಒಂದನೇ ಬಟ್ಲು ಆಯಿತಾ. ಈ ನೀರನ್ನು ನಾನು ಆ ಪೇಸ್ಟ್ಗೆ ಹಾಕ್ತಾಯಿದ್ದೀನಿ. ನಂತರ ಅದೇ ಬಟ್ಲಿಗೆ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಈ ಪೇಸ್ಟ್ಗೆ ಹಾಕ್ತೀನಿ. ನೋಡಿ ಇವಾಗ ಆ ನೀರು ಮತ್ತು ಪೇಸ್ಟು ಎರಡು ಚೆನ್ನಾಗಿ ಹೊಂದ್ಗೂಡಬೇಕು. ಆ ಥರ ನಾನು ಒಂದು ಚಮಚನ ತೊಗೊಂಡು ಅದನ್ನು ಕಲಿಸ್ತಾ ಇದ್ದೀನಿ. ಇದು ಇದು ಚೆನ್ನಾಗಿ ಹೊಂದ್ಗೂಡಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಹೊಂದ್ಗೂಡಿದ ನಂತರನೇ ನಾನು ಇದನ್ನು ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಕೊಳ್ತೀನಿ. ಇದನ್ನು ನೋಡಿ ಇವಾಗ ನಾನು ಮೂರರಿಂದ ನಾಲ್ಕು ನಿಮಿಷ ಹೈ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಮೂರರಿಂದ ನಾಲ್ಕು ನಿಮಿಷ ಆದ ತಕ್ಷಣ ಏನು ಮಾಡಬೇಕಂದ್ರೆ ನಾವು ಫ್ಲೇಮನ್ನು ಸಣ್ಣ ಮಾಡಿ ನಾವು ಒಂದು ಚಮಚೆಯಿಂದ ನಾವು ಕೈಯಾಡಿಸ್ತಾನೆ ಇರಬೇಕಾಗತ್ತೆ. ನೀವು ಫ್ಲೇಮನ್ನು ಸಣ್ಣ ಮಾಡಿದ ತಕ್ಷಣ ಕೈ ಆಡಿಸ್ದೆ ಬಿಡದೆ ಹಾಗೆ ಇರಬೇಡ್ರಿ. ಯಾಕಂದರೆ ಇದರಲ್ಲಿ ಬಟಾಟೆ ಹಾಕಿರೋದ್ರಿಂದ ಅದು ತಳ ಹಿಡಿಯುತ್ತೆ, ಅಂದರೆ ಹೊತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಕೈ ಆಡಿಸ್ತಾನೆ ಇರಬೇಕಾಗತ್ತೆ ಫ್ಲೇಮ್ ಸಣ್ಣ ಮಾಡಿಬಿಟ್ಟು. ಎರಡರಿಂದ ಮೂರು ನಿಮಿಷದ ನಂತರ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಪೇಸ್ಟು ಸ್ವಲ್ಪ ಗಟ್ಟಿ ಆಗ್ತಾನೆ ಬರ್ತಾ ಇದೆ. ನೋಡಿ ಇವಾಗ ಒಂದು ಚಮಚೆಯಿಂದ ಇದು ಆಗಿದೆನೋ ಇಲ್ವೋ ಅಂತ ನಾವು ಟೆಸ್ಟ್ ಮಾಡಲಿಕ್ಕೆ ಏನು ಮಾಡಬೇಕಾಗುತ್ತೆ, ಈ ಚಮಚೆಯಿಂದ ನಾವು ಎತ್ತಿದರೆ ಅದು ಡ್ರಾಪ್ ಡ್ರಾಪ್ ಆಗಿ ಬೀಳುತ್ತೆ. ಮತ್ತು ಈ ಚಮಚೆಯನ್ನು ನಾವು ಹೊಳಸ್ಬಿಟ್ಟು ಒಂದು ಗೆರೆಯನ್ನು ಎಳೆದ್ರೆ ಅವೆರಡು ಲೈನ್ಸು ಒಂದು ಗೂಡಲ್ಲ, ಅವು ಇದು ಸಪ್ರೇಟ್ ಆಗುತ್ತೆ ಮತ್ತು ಅದು ಸಪ್ರೇಟ್ ಆಗುತ್ತೆ. ಈ ರೀತಿ ಬಂದರೆ ನಮಗೆ ಅದು ರೆಡಿ ಆಗಿದೆ, ಸಂಡಿಗೆ ಹಾಕಲಿಕ್ಕೆ ಆ ಹಿಟ್ಟು ರೆಡಿ ಆಗಿದೆ ಅಂತ ಅರ್ಥ. ನಾವು ನಾನಿವಾಗ ಒಂದು ಸ್ಪೂನು ಉಪ್ಪನ್ನು ಹಾಕ್ತಾಯಿದ್ದೀನಿ ಅದಕ್ಕೆ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ ನಂತರ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಜೀರಿಗೆಯನ್ನು ಕ್ರಷ್ ಮಾಡಿಬಿಟ್ಟು ಹಾಕ್ತೀನಿ. ನಂತರ ಇವೆರಡು ಒಂದುಗೂಡಿಸಿ ಸ್ವಲ್ಪ ಆರಿದ ನಂತರ ನಾನು ಸಂಡಿಗೆಯನ್ನು ಇಡಲಿಕ್ಕೆ ಹೋಗ್ತಾಯಿದ್ದೀನಿ ಇವಾಗ. ಫ್ರೆಂಡ್ಸ್, ನೀವು ಜೀರಿಗೆ ಬದಲಾಗಿ ಚಿಲ್ಲಿ ಫ್ಲೇಕ್ಸನ್ನು ಕೂಡ ಹಾಕ್ಬೋದು, ಅಥವಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾದರೂ ಇದಕ್ಕೆ ನಾವು ಆ್ಯಡ್ ಮಾಡ್ಬೋದು. ಇದು ಸ್ವಲ್ಪ ಆರಿದ ನಂತರ ನಾನು ಸಂಡಿಗೆಯನ್ನು ಇಡಲಿಕ್ಕೆ ಹೋಗ್ತಾಯಿದ್ದೀನಿ ಇವಾಗ. ಇದು ಈ ಥರ ನಾನು ಸಂಡಿಗೆನ ಹಾಕಿದ ತಕ್ಷಣ ಇಡೀ ಒಂದು ದಿನ ಅದು ಚೆನ್ನಾಗಿ ಬಿಸಿಲಲ್ಲಿ ಇರಬೇಕಾಗತ್ತೆ. ತುಂಬ ಬೇಗನೆ ಇವು ಆಗ್ತವೆ ಫ್ರೆಂಡ್ಸ್. ಇದಕ್ಕೆ ಏನು ಜಾಸ್ತಿ ಒಂದು ಟ್ವೆಂಟಿ ಮಿನಿಟ್ಸ್ ತಗೊಳುತ್ತೆ ಈ ಪ್ರೊಸೀಜರ್ ಎಲ್ಲ ಮಾಡಲಿಕ್ಕೆ ಅಷ್ಟೇ. ನೋಡಿ, ಕೇವಲ ಎರಡು ಆಲೂಗಡ್ಡೆಯಿಂದ ಎಷ್ಟೊಂದೆಲ್ಲ ನಾವು ಸಂಡಿಗೆಯನ್ನು ಮಾಡ್ಬೋದು ಇದರಲ್ಲಿ. ನೋಡಿ, ಇವಾಗ ಒಣಗಿದ ನಂತರ ಈ ಥರ ಆಗಿವೆ ಇವು ಸಂಡಿಗೆ. ಎಷ್ಟು ಚೆನ್ನಾಗಿ ತೆಳಗೆ ಬಂದಿದ್ದಾವೆ. ನೀವು ಇವನ್ನ ಸ್ಟೋರ್ ಮಾಡಬೇಕು ಅಂತಂದರೆ ನೀವು ಇದಕ್ಕಿಂತ ಸ್ವಲ್ಪ ದಪ್ಪಾಗಿ ಕೂಡ ಮಾಡ್ಬೋದು. ಇವಾಗ ನಾವು ಬನ್ನಿ ಇದನ್ನು ಕರೆದು ಬಿಟ್ಟು ನೋಡೋಣ. ನೋಡಿ, ಇವಾಗ ಎಷ್ಟು ಬೇಗ ಕರಿತವೆ ಅಂತ. ತುಂಬಾ ಕ್ರಿಸ್ಪಾಗಿ ಬರ್ತವೆ ಫ್ರೆಂಡ್ಸ್ ಈ ಸಂಡಿಗೆ. ನೋಡಿ, ಇವಾಗ ಇಲ್ಲಿ ಒಂದೊಂದು ಸಂಡಿಗೆಯನ್ನು ಕೂಡ ನಾನು ನಿಮಗೆ ಕರೆದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅರಳ್ತಾ ಇದ್ದಾವೆ ನೋಡಿ, ಎಷ್ಟು ಕ್ವಿಕ್ಕಾಗಿ ಅರಳ್ತವೆ. ಇದು ತುಂಬ ಹೈ ಫ್ಲೇಮಲ್ಲಿ ನಾವು ಎಣ್ಣೆನ ಕಾದು ಇರಿಸ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇದ್ದರೆ ಸಾಕು. ತುಂಬಾ ಬೇಗನೆ ಅರಳ್ತವೆ ಇವು ಈ ಸಂಡಿಗೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಅಂದರೆ ಎಷ್ಟು ಕ್ರಿಸ್ಪಾಗಿ ಬರ್ತವೆ ಇವು. ನಾವು ಈ ಆಲೂಗಡ್ಡೆನ ಯೂಸ್ ಮಾಡಿಕೊಂಡು ತುಂಬ ವೆರೈಟೀಸ್ ಆದಂತಹ ಸಂಡಿಗೆಯನ್ನು ಮಾಡ್ಬೋದು ಮಾಡ್ಬೋದು. ಅದರಲ್ಲಿ ಇದು ಒಂದು ಟೈಪ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಕೂಡ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಹಾಗೆ ಇದು ನಮಗೆ ಕಡಿಮೆ ಸಮಯ ತೆಗೆದುಕೊಳ್ಳೋದ್ರಿಂದ ನಾನು ಇದು ಒಂದು ಇರಲಿ, ಈ ರೆಸಿಪಿನೂ ಒಂದು ಇರಲಿ ಅಂತ ಮಾಡ್ತಾಯಿದ್ದೀನಿ ಇವಾಗ. ಕೆಲವೊಬ್ಬರಿಗೆ ಸಂಡಿಗೆ ತುಂಬಾ ಇಷ್ಟ ಆಗುತ್ತೆ, ಬಟ್ ಅವ್ರಿಗೆ ಟೈಮ್ ಇರಲ್ಲ ಮಾಡ್ಕೊಳ್ಳಿಕ್ಕೆ, ಅಂಥವ್ರಿಗೆ ಈ ರೆಸಿಪಿ ತುಂಬಾ ಹೆಲ್ಪ್ ಆಗುತ್ತೆ. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ take care, bye, have a nice day.